ನಮಸ್ಕಾರ ಮಾತೆರೆಗ್ಲ, ಯಾನು ಚಂದ್ರಿಕಾ ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ. ಇನಿ ಮುಲ್ಪ ಯಾನ್ ಲಿಂಬೆ ಪುಳಿತ ಉಪ್ಪಡು ಮಲ್ತೊಂದುಲ್ಲೆ. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತುಲೆ. ಅಂಚನೆ ಖಂಡಿತ ಈ ಉಪ್ಪಡನ್ ಒರ ಟ್ರೈ ಮಲ್ಪ್ಲೆ. ಇಷ್ಟ ಅಂಡ ನಿಗಲ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಲ್ಪರೆಗ್ ಮರಪೊಡ್ಚಿ. ತುಲೆ ಮುಲ್ಪ ಲಿಂಬೆ ಪುಳಿನ ಶೋಕು ದೆಕ್ಕದು ದೀತೆ. ಉಂದೆನಿತ್ತ ನಮ್ಮ ಮೂರೊನ್ಗ ಉಂದೆನ್ ಮೂರ್ನ ತುಲೆ ಒಂತೆ ಮಲ್ಲ ಮಲ್ಲ ಸೈಜ್ ಮೂರೊಡಾಪುಂಡು. ನಿಕ್ಲೆ ಬೋಡಾಂಡ ಎಲ್ಲೆ ಸೈಜ್ಲ ಮೂರೊಲಿ ಅಂಚದಾಲ ಇಜ್ಜಿ. ಐಟ್ ಬಿತ್ತಲ ಕಮ್ಮಿ. ಈ ಗಜ ನಿಂಬೆ ಪನ್ಪೆರ್ ನೆಕ್ ನೆಟ್ ಬಿತ್ತಲ ಕಮ್ಮಿ. ಇತ್ತಿತ್ ಮಲ್ಲ ಪೀಸನ್ ಪೂರ ಯಾನ್ ಮಲ್ತದು ರೆಡಿ ದೀವೊಂಡೆ. ಇತ್ತೆ ನಮ ಉಂದೆನ್ ಉಪ್ಪುಡು ಪಾಡ್ದೀಕ. ನಿಕ್ಕೆ ಯಾನೊಂಜಿ ತೋಪುಗು ಒಂತೆ ಲಿಂಬೆ ಪುಳಿತ ತುಂಡು ಐತ ಮೇಲುಗ್ ಒಂತೆ ಕಲ್ಲುಪ್ಪು ಪಾಡೊಂದುಲ್ಲೆ. ಅಂಚನೆ ಒಂಜಿ ರಡ್ಡ್ ಲೇಯರ್ ಮಲ್ತದು ಈ ಲಿಂಬೆ ಪುಳಿನ್ ಉಪ್ಪುಡು ಪಾಡ್ದಿಪ್ಪೆ. ಉಂದೆನ್ ನಮ್ಮ ಸ್ಟೀಲ್ ದೈಟ್ ಬೊಡ್ಚಿ, ಬೊಕ್ಕ ಉಂದೆನ್ ಪ್ಲಾಸ್ಟಿಕ್ ದೈಕ್ ತಮೆತ್ತಿಪ್ಪೆ. ಒಂಜಿ ದಿನ ಮಾತ್ರ ಈ ಸ್ಟೀಲ್ ದೈಟ್ ದೀವೊಂದುಲ್ಲೆ. ಒಟ್ಟಾರೆ ಒಂಜಿ ಮೂಜಿ ದಿನ ಇಂಚಿನ ಇಪ್ಪಡು ಮುಚ್ಚಿದ್ ದೀಕ. ಇತ್ತೆ ತುಲೆ ಉಂದೆನ್ ಯಾನ್ ಒಂದಿನ ಹಾಕಿನ ಪ್ಲಾಸ್ಟಿಕ್ ದೈಟ್ ಪಾಡ್ದಿಪ್ಪೆ. ಅಂಚನೆ ಎಂಕಲ್ನ ನವರಾತ್ರಿದ ಟೈಮ್ಡ್ ವೇಷ ಬತ್ತಿತ್ತು ತುಲೆ ಅಜ್ಜಿನಕುಲು ಮಲ್ತೊಂದುಲ್ಲೆರ್. ನಿಕ್ಲೆನ ಇಲ್ಲಡೆಗ್ಲ ವೇಷ ಬೈದುಂಡ ನವರಾತ್ರಿಗೆ ಪಂದ್ ಎಂಕ್ ಕಮೆಂಟ್ ಮಲ್ಪುಲೆ. ಒವು ವೇಷ ಮಾತ ಬೈದುಂಡು ಪಂದ್. ಅಂಚನೆ ಎಂಕ್ಲೆ ಸುಮಾರು ವೇಷ ಪೂರ ಬತ್ತಿತ್ತ. ನಮ್ಮ ಉಡುಪಿದ ಕಡೆಟ್ ಪೂರ ಅಷ್ಟಮಿಗ್ ಗೌಜಿ ವೇಷ ಪೂರ ಬರ್ಪುನ. ಇತ್ತೆ ಯಾನಿಪ್ಪುನ ಬೆಳ್ತಂಗಡಿ ಸೈಡ್, ನಮ್ಮ ದಕ್ಷಿಣ ಕನ್ನಡ ಈ ಸೈಡ್ ಪೂರ ನವರಾತ್ರಿಗ್ ಒಂಜಿ ಗೌಜಿಯೇ ಗೌಜಿ. ಮಸ್ತ್ ವೇಷಲು ಪೂರ ಇಲ್ಲಡೆಗ್ ಬರ್ಪೆರ್. ನಮ್ಮ ತುಳುನಾಡು ಪಂಡ ಅವೇ ಒಂಜಿ ಪೊರ್ಲುದ ಸಂಸ್ಕೃತಿ. ಉಂದೆನ್ ತೂಲೆ ನಿಕುಲ್ಲ ಪಂದ್ ಯಾನ್ ವೀಡಿಯೋಡು ಎಡಿಟಿಂಗ್ ಮಲ್ತನ. ಇತ್ತೆ ತುಲೆ ಮುಲ್ಪ ಯಾನು ಉಪ್ಪುಡು ಪಾಡ್ದಿತ್ತನ ಲಿಂಬೆನ್ ಪ್ಲಾಸ್ಟಿಕ್ ದೈಕ್ ಪಾಡ್ದಿಯೆ ಪಂಡೆ ಅವೇನಿತ್ತೆ ನಮ ಮುಲ್ಪ ತೋಜೊಂದುಲ್ಲೆ. ಐಕಿತ್ತೆ ಮುಲ್ಪ ಯಾನ್ ಮಸಾಲನ್ ರೆಡಿ ಮಲ್ಪೆ. ಈ ಮಸಾಲಗ್ ದಾಸೆಮಿ ಬೋಡು ಒಂಜಿ ಮಲ್ಲ ಚಮಚಡು, ಕಾಲ್ ಚಮಚದಾತ್ ಜೀರಿಗೆ, ಕಾಲ್ ಚಮಚದಾತ್ ಸೋಂಪು, ಬೊಕ ಒಂಜಿ ಚಿಟಿಕೆದಾತ್ ಮೆತ್ತೆ, ಬೊಕ ಒಂಜಿ ಕಾಲ್ ಚಮಚದಾತ್ ಎಡ್ಡೆ ಮುಂಚಿ. ಉಂದೆನ್ ಮಾತ ನಮ ಚೂರು ಪೊತ್ಪೊಡು, ಜಾಸ್ತಿ ಬೊಡ್ಚಿ, ಒಂಜಿ ಕಮ್ಮೆನ ಬನ್ನೆಟ ಪೊತ್ತುಂಡ ಯಾವು. ಉಂದೆನಿತ್ತೆ ಅರತ್ತಿಗಿನ ನಮ ಪೊಡಿ ಮಲ್ತೊನ್ಗ. ಒಂದು ಚೂರು ಅರಪ್ಪಾಡು ಅವೆಡ್ ಬೊಕ್ಕ ಯಾನ್ ಮುಲ್ಪ ಪೊಡಿ ಮಲ್ತದ ರೆಡಿ ಮಲ್ತಿವೊಂಡೆ. ಇತ್ತೆ ಅವೇ ಬಾಣಲೆಗೆ ಯಾನ್ ಒಂಜಿ ಮೂಜಿ ಚಮಚದಾತ್ ತಾರದೆಣ್ಣೆ ಪಾಡಿಯೆ. ಐಕ್ ಒಂಜಿ ಕಾಲ್ ಚಮಚ ದಾಸೆಮಿ, ದಾಸೆಮಿ ಪಟ ಪಟ ಪನ್ಕಿನ ಒಂಜಿ 10 ಕಾಳು ಮೆತ್ತೆ, ಬೊಕ ಒಂಚೂರು ಬೇವಿರೆ ಪಾಡಿಯೆ, ಚಿಟಿಕೆ ಮಂಜಲ್ದ ಪುಡಿ, ಚೂರು ಹಿಂಗ್ ಪಾಡಿಯೆ ಎಡ್ಡೆ ಕಮ್ಮೆನ ಕೊರಡು ಪಂದು. ಅವೆಡ್ ಬೊಕ್ಕ ಇಲ್ಲಡೆ ಮಲ್ತಿತ್ತಿನ ಮುಂಚಿದ ಪೊಡಿ ನಿಕ್ಲ ಖಾರಗನುಸಾರ ನಿಕುಲು ಪಾಡೊನ್ಲೆ. ಯಾನೊಂಜಿ 4-4.5 ಚಮಚದಾತ್ ಪಾಡೊಂದುಲ್ಲೆ. ದಾಯೆ ಪಂಡ ಮುಲ್ಪ ಒಂತೆ ಇಪ್ಪುಂಡು ಲಿಂಬೆದ ತುಂಡು, ಅಂಚಾದ್ ಈತ್ ಮಸಾಲ ನಿಕ್ ಯಾವುಂಡು. ನಿಕುಲು ಜಾಸ್ತಿ ಕ್ವಾಂಟಿಟಿಡ್ ಮಲ್ತೊಂದುಲ್ಲರ್ಡ ಒಂತೆ ಜಾಸ್ತಿ ಮುಂಚಿದ ಪೊಡಿನ ಪಾಡೊನ್ಲೆ.
ಇತ್ತೆ ಒಂದೊಂತೆ ನಮ್ಮ 2 ನಿಮಿಷ ಪೊತ್ತುದು ಹಾಕಿನ ಈ ಲಿಂಬೆ ಪುಳಿನ ನಮ್ಮ ಅರ್ತಿ ಇತ್ತತ ಅವೇನು ಪಾಡೋಡು. ಲಿಂಬೆ ಪುಳಿನ ಸುರುಕು ನಿಗುಲು ಅರ್ತದು ಈ ಮಸಾಲೆ ದೊಟ್ಟು ಒಂಜಿ 2 ನಿಮಿಷ ಪೊತ್ಪುಲೆ ಶೋಕ್ ಆಪುಂಡು. ಇತ್ತುಲೆ ಉಂದೆನ್ ಮಸಾಲೆ ದೊಟ್ಟು ಶೋಕು ಬೆರದ ಹಾಕಿನ ನಮ್ಮ ಮಲ್ತಿತ್ತಿನ ಈ ಪೊಡಿನ ನೆಕ್ ಪಾಡ್ಗ. ಯಾನೈಕೆ ಮೂಲು ಒಂತೆ ಲಿಂಬೆ ಪುಳಿ ಉಂಡು ಅಂಚದ ಆತೆ ಕ್ವಾಂಟಿಟಿ ದೆತ್ತೊಂಡೆ ಪೊಡಿ ಪೂರ ಮಲ್ಪರೆಗ್. ಜಾಸ್ತಿ ಇತ್ತನ ಜಾಸ್ತಿ ಒಂತೆ ಮಲ್ಪಲೆ, ಸೋಂಪು ಕಾಳು ಆವಡು ಜೀರಿಗೆ ಆವಡು. ಇತ್ತೆ ಮುಲ್ಪೇನು ಅರ್ಧ ದೀತಿನ ಉಪ್ಪು ನೀರನ್ನ ನೆಕ್ಕೆ ಪಾಡೊಂಡೆ. ಒಂಜಿ 3 ದಿನ ನಿಕುಲು ಅಂಚನೆ ಲಿಂಬೆ ಪುಳಿನ ಮೂರ್ದು ಉಪ್ಪುಡು ಪಾಡ್ದಿಂಡ ಯಾವುಂಡು. ಇತ್ತೆ ನೆಕ್ ಮುಲ್ಪೇನು ಸಕ್ಕರೆ ಪಾಡೊಂದುಲ್ಲೆ. ನಿಕ್ಲೆ ಸಕ್ಕರೆ ಬೊಡ್ಚಿಂದಾಂಡ ಬೆಲ್ಲಲ ಪಾಡೊನುಲಿ. ಒಂಜಿ 3 ಚಮಚದಾತ್ ಸಕ್ಕರೆ ಪಾಡೊಂಡೆ. ದಾಯೆ ಪಂಡ ಲಿಂಬೆ ಪುಳಿ ಪಂಡ ಒಂಚೂರು ಕೈಪೆ ಇಪ್ಪೊಡು ಅಂಚಾದ್ ಮುಚ್ಚಳ ಮುಚ್ಚಿದು ಒಂಜಿ 2 ನಿಮಿಷ ದೀಕ. ಇತ್ತೆ ತುಲೆ ಒಂಜಿ 2 ನಿಮಿಷ ಹಾಕಿನ ಎಂಚ ಆತುಂಡು ತುಲೆ ಉಪ್ಪಡು ಶೋಕು ಎಡ್ಡೆ ಕಮ್ಮೆನಲ ಬರೊಂದುಂಡು. ಯಾನ್ ಪನ್ಪುನೆಡ್ಲ ನಿಗುಲೊರ ಖಂಡಿತ ಟ್ರೈ ಮಲ್ಪು, ನಿಗ್ಲೆ ಖಂಡಿತ ಇಷ್ಟ ಆಪುಂಡು. ಆತ್ ಕೈಪೆಲೆ ಇಜ್ಜಿ. ಬೊಕ ನಿಗ್ಲೆ ಜಾಸ್ತಿ ಸ್ವೀಟ್ ಬೋಡಿತ್ತನ ಚೂರು ಬೆಲ್ಲ ಆತನ ಸಕ್ಕರೆ ಜಾಸ್ತಿ ಮಲ್ತೊನೊಲಿ. ಇತ್ತೆ ಯಾವು ಗ್ಯಾಸ್ ಬಂದ್ ಮಲ್ಪುಗ. ಉಂದೆನಿತ್ತೆ ಒಂಜಿ ಕಂಟೈನರ್ಡ್ ಪಾಡ್ದು ದಿಂಡ ಏತ್ ದಿನ ದಿಂಡಲ ಹಾಳಾಪುಜಿ, ಫ್ರಿಜ್ಡ್ ಅಂತೂ ದೀವೊಡುಂದ್ಲ ಇಜ್ಜಿ. ಇತ್ತೆ ಉಂದೆನೊಂಜಿ ಬೌಲುಗೆ ಯಾನ್ ತಮೆತೊಂದುಲ್ಲೆ ತುಲೆ. ಏತ್ ಶೋಕಾದ್ ಲಿಂಬೆ ಪುಳಿತ ಉಪ್ಪಡ್ ರೆಡಿ ಆಂಡ್. ಬೆಚ್ಚ ಬೆಚ್ಚ ಗಂಜಿದೊಟ್ಟಿಗೆ ಸೂಪರ್ ಆಪುಂಡು. ಅತ್ತನ ಟೊಮೆಟೊ ಸಾರು ಇತ್ತಂಡಲ ಎಡ್ಡೆ ಆಪುಂಡು. ನಿಕ್ಲೆಗ್ ಇಷ್ಟ ಆಂಡಂದು ಎನ್ನುವೆ. ಅಂಚನೆ ಸಬ್ಸ್ಕ್ರೈಬ್ ಮಲ್ದಿಜ್ಜಾಂಡಲ ಸಬ್ಸ್ಕ್ರೈಬ್ ಮಲ್ಪಲೆ. ನನೊರ ಪನೊಂದುಲ್ಲೆ ಆಯ್ನಾತ್ ನಿಕ್ಲ ಫ್ರೆಂಡ್ಸ್ ಫ್ಯಾಮಿಲಿ ದೊಟ್ಟು ಶೇರ್ ಮಲ್ತಂಡ ನಮ್ಮ ವೀಡಿಯೋಗ್ಲ ನಮಕ್ಲ ಒಂಜಿ ಸಪೋರ್ಟ್ ಆಪುಂಡು. ನಿಗುಲು ಶೇರ್ ಮಲ್ಪರಂದು ಎನ್ನುವೆ. ಇಷ್ಟ ಆಂಡ ಲೈಕ್ ಕಮೆಂಟ್ ಮಲ್ತು ಅಭಿಪ್ರಾಯ ಪನ್ಲೆ. ನನೊಂಜಿ ವೀಡಿಯೋದೊಟ್ಟು ತಿಕ್ಕುವೆ. ಸೊಲ್ಮೆಲು.